ನಮಸ್ಕಾರ. ಇವತ್ತು ನಾನು ಈ ಅಡ್ವರ್ಸ್ ಪೊಸೆಷನ್ ಅಂದರೆ ಈ ಪ್ರತಿಕೂಲ ಸ್ವಾಧೀನದ ಬಗ್ಗೆ ಬಹಳಷ್ಟು ಅನುಮಾನ, ಆತಂಕ ಇಟ್ಕೊಂಡಿದ್ದಾರಪ್ಪ. ಯಾರು ಪ್ರತಿಕೂಲ ಸ್ವಾಧೀನ ಕೇಳಬೇಕು ಅಂತಿದ್ದಾರೆ ಅವರು ಕೂಡ, ಮತ್ತು ಪ್ರತಿಕೂಲ ಸ್ವಾಧೀನ ಪರಿಸ್ಥಿತಿ ನಮಗೆ ಬಂದ್ಬಿಡುತ್ತಾ ಅಂಥೇಳಿ ಭೂ ಮಾಲೀಕರು, ಆ ಥರದವರು ಅಥವಾ ಬಿಲ್ಡಿಂಗ್ ಓನರ್ಗಳು ನನ್ನ ಹತ್ರ ಬಂದು, ಸರ್ ಇದಕ್ಕೆ ಏನಾಗಿದೆ, ಭಾಳ ಪ್ರಚಾರ ಆಗಿಬಿಟ್ಟಿದೆ, ಯಾವುದೋ ಅಡ್ವರ್ಸ್ ಪೊಸಿಷನ್ನು ಎಲ್ರಿಗೂ ಗೊತ್ತಾಗ್ಬಿಟ್ಟಿದೆ, ಅಡ್ವರ್ಸ್ ಪೊಸಿಷನ್ನು ಪ್ರತಿಕೂಲ ಸ್ವಾಧೀನ ಕೇಳ್ಬೋದು ಅಂತ. ಫೋನ್ ಮಾಡೋದು ನಮ್ಮ ಹತ್ರ ಬಂದವರು ಫೋನ್ ಮಾಡೋದ್ರಲ್ಲ, ಸರ್ ಇಲ್ಲಿ ಪ್ರತಿಕೂಲ ಸ್ವಾಧೀನ ಕೇಳ್ಬಿಡುವ ಸರ್, ನಾವು ಬಾಡಿಗೆ ಕೊಟ್ಟಿದ್ದೀವಿ, ಅದು ಅವ್ರಿಗೆ ಆಗ್ಬಿಡುತ್ತಂತಲ್ಲ ಸರ್, ನಾವು ಇಲ್ಲಿ ಭೂಮಿಲಿ ಯಾವ್ದು ಯಾರ್ದೋ ಭೂ ಇದರಲ್ಲಿ ಭೂಮಿಯಲ್ಲಿ ಕೂತಿದ್ದೀವಿ ಸರ್, ಅಲ್ಲಿ ತರಕಾರಿ ಬೆಳ್ಕೊಳ್ತಾ ಇದ್ದೀವಿ, ಅದು ನಮ್ಮದೇ ಆಗ್ಬಿಡುತ್ತಲ್ವ ಸರ್, ಕೇಳ್ಬಿಡಿ ಸರ್, ಅಡ್ವಾನ್ಸ್ ಪೊಸಿಷನ್ ಹಾಕ್ಬಿಡೋಣ ಸರ್. ಈ ಥರ ಮಾತುಗಳು ಆಡೋಕ್ಕೆ ಶುರು ಮಾಡಿದ್ದಾರೆ. ಇದು ನಾನು ಹೇಳಿದ ಹಾಗೆ ಯಾರು ಪ್ರತಿಕೂಲ ಸ್ವಾಧೀನದ ಮೂಲಕ ಯಾವುದೋ ಒಂದು ಆಸ್ತಿನ ತಮ್ಮದಾಗಿಸ್ಕೊಳ್ಬೇಕು ಅಂದ್ಕೊಂಡವರು, ಮತ್ತು ಪ್ರತಿಕೂಲ ಸ್ವಾಧೀನ ಯಾರಾದರೂ ಕೇಳಿ ನಮ್ಮ ಆಸ್ತಿನ ಕಳ್ಕೊಂಡ್ಬಿಡ್ತೀವ ಅನ್ನೋವಂಥವ್ರು, ಈ ಬಗ್ಗೆ ಮಾತಾಡಬೇಕು ಅಂತ ನಿಮ್ಮ ಮುಂದೆ ಬಂದಿದ್ದೀನಿ. ಮಾತು ಪ್ರಾರಂಭಕ್ಕಿಂತ ಮೊದಲು ತಮ್ಮಲ್ಲೆಲ್ಲ ಪ್ರಾರ್ಥನೆ, ಯಾರ್ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ದಯಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ಗಳಾಗಿ, ಅಂದರೆ ಚಂದಾದಾರರಾಗಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಯಾವುದೋ ಒಂದು ಆಸ್ತಿಯಲ್ಲಿ, ಅದು ಬರೇ ಖಾಲಿ ಸೈಟ್ ಇರ್ಬೋದು, ಅಗ್ರಿಕಲ್ಚರ್ ಲ್ಯಾಂಡ್ ಇರ್ಬೋದು, ಅಥವಾ ಯಾವುದೋ ಬಿಲ್ಡಿಂಗ್ ಇರ್ಬೋದು, ಮನೆ ಇರ್ಬೋದು, ಅಥವಾ ಮಳಿಗೆ ಇರ್ಬೋದು, ಯಾವುದೇ ಇರ್ಬೋದು, ಅಲ್ಲಿ ನೀವು ಅನಧಿಕೃತವಾಗಿ ಹೋಗಿ ಸ್ವಾಧೀನ ತಗೊಳ್ತೀರ ಅಲ್ಲಿ, ಗೊತ್ತಾಯ್ತಾ, ಅಲ್ಲಿರ್ತೀರ. ಆದರೆ ಆ ಒಂದು ಅನಧಿಕೃತವಾದ ನಿಮ್ಮ ಸ್ವಾಧೀನ ಕಂಟಿನ್ಯೂಯಸ್ ಆಗಿ ನಿರಂತರವಾಗಿ ಹನ್ನೆರಡು ವರ್ಷಕ್ಕಿಂತ ಜಾಸ್ತಿ ಇರುತ್ತೆ ಒಂದು. ಎರಡನೇದಾಗಿ, ನೀವಲ್ಲಿರ್ತಕ್ಕಂಥದ್ದು ಆ ಮಾಲೀಕರಿಗೆ, ಆ ಆಸ್ತಿಯ ಮಾಲೀಕರಿಗೆ ಗೊತ್ತಿರುತ್ತೆ, ಆದರೂ ಕೂಡ ಅವರು ಯಾವುದೇ ಕ್ರಮವನ್ನು ತಗೊಳ್ಳಲ್ಲ. ಮತ್ತು ಮೂರನೇದಾಗಿ, ನೀವಲ್ಲಿ ಹನ್ನೆರಡು ವರ್ಷಕ್ಕಿಂತ ಜಾಸ್ತಿ ಇದ್ರಿ ಅಂತ ತೋರಿಸೋದಕ್ಕೆ ಏನಾದರೂ ಪ್ರೂಫ್ ಬೇಕು, ಬಾಯಿ ಮಾತಿನ ಸಾಕ್ಷಿ ಅಲ್ಲ, ಯಾವ್ದಾರ ಡಾಕ್ಯುಮೆಂಟ್ ಬೇಕು ಹೇಳಿದ್ದೀನಿ, ಹೌದಾ? ಆಯಿತು. ಈಗ ನೀವು ಯಾವುದೋ ಒಂದು ಮಳಿಗೆನ ಬಾಡಿಗೆ ಕೊಟ್ಟಿದ್ದೀರಾ, ಒಂದು ಇಪ್ಪತ್ತು ಮೂವತ್ತು ವರ್ಷದಿಂದ ಒಬ್ಬರಿದ್ದಾರೆ, ಆಯಿತಾ, ಬಾಡಿಗೆನೂ ಕೊಡ್ತಿಲ್ಲಪ್ಪ, ನೀವು ದಾವಾ ಇನ್ನೂ ಹಾಕಿಲ್ಲ ಅಥವಾ ಹಾಕಿದ್ದೀರಾ ಅಂತ ಇಟ್ಕೊಳ್ಳಿ, ಬಂದು ಆತಂಕ, ಸರ್ ಇಪ್ಪತ್ತೈದು ಮೂವತ್ತು ವರ್ಷದಿಂದ ಮಳಿಗೆಲಿದ್ದಾರೆ ಸರ್, ಅವ್ರದ್ದೇ ಆಗ್ಬಿಡುತ್ತಂತಲ್ಲ ಸರ್ ಅಡ್ವಾನ್ಸ್ ಪೊಸಿಷನ್ನು, ಹೆಂಗಾಗುತ್ತೆ? ಈಗ ಅಲ್ಲಿ ಮಳಿಗೆಗೆ ಬಂದಿರೋರು ಯಾರು? ನಿಮ್ಮ ಟೆನೆಂಟು. ಅವ್ರು ಬಂದು ಸೇರ್ಕೊಂಡಿದ್ದು ಯಾವ ಆಧಾರದ ಮೇಲೆ? ಅಟ್ಲೀಸ್ಟ್ ಒಂದು ವರ್ಷ ಎರಡು ವರ್ಷನಾದರೂ ನಿಮ್ಮ ಹತ್ರ ಬಾಡಿಗೆ ಕರಾರು ಮಾಡ್ಕೊಂಡಿರ್ತಾರಲ್ವ. ಬಾಡಿಗೆ ಕರಾರು ಮಾಡ್ಕೊಂಡು ಒಂದು ಸಲ ಬಾಡಿಗೆ ಕರಾರು ಮಾಡಿಕೊಂಡು ಅವರು ಬಾಡಿಗೆದಾರ ಟೆನೆಂಟು ಆದಮೇಲೆ ಅಡ್ವಾನ್ಸ್ ಪೊಸಿಷನ್ ಹೆಂಗೆ ಕೇಳಕ್ಕೆ ಬರುತ್ತೆ? ಅಡ್ವಾನ್ಸ್ ಪೊಸಿಷನ್ ಕೇಳ್ತಕ್ಕಂಥವನು ಅನಧಿಕೃತವಾಗಿರ್ಬೇಕು, ಯಾರು ಕರ್ಕೊಂಬಂದು ಅವ್ರು ಕೂಡಿಸಿರ್ಬಾರ್ದು. ಇಲ್ಲಿ ಲ್ಯಾಂಡ್ ಲ್ಯಾರ್ಡು ನೀವೇ ಕರ್ಕೊಂಬಂದು ಅವ್ರಿಗೆ ಕೂಡಿಸಿದ್ರೆ ಬಾಡಿಗೆದಾರ ಅಂತೇಳಿ ತಿಂಗ್ಳಿಗೆ ಎಷ್ಟೋ ತಿಂಗಳು ಬಾಡಿಗೆ ಕೊಟ್ಟಿದ್ದಾನೆ, ಬಾಡಿಗೆ ಕರಾರಿದೆ, ಅವನು ಹೆಂಗೆ ಅಡ್ವಾನ್ಸ್ ಪೊಸಿಷನ್ ಕೇಳಕ್ಕೆ ಬರುತ್ತಾ? ಪ್ರತಿಕೂಲ ಸ್ವಾಧೀನ ಬರಲ್ಲ. ನೀವು ಯಾವುದು ಜಮೀನಲ್ಲಿ ಹೋಗಿ ಕೂತಿದ್ದೀರಾ, ಸರ್, ಕೇಳಕ್ಕೆ ಬರುತ್ತಾ ಪ್ರತಿಕೂಲ ಸ್ವಾಧೀನ? ಹೆಂಗೆ ಕೇಳಕ್ಕೆ ಬರುತ್ತೆ? ನಿಮ್ಮ ಹತ್ರ ಏನಾದ್ರು ದಾಖಲೆ ಇರಬೇಕು. ಅಕ್ಕಪಕ್ಕದವ್ರು ಬಂದು ಹೇಳ್ತಾರೆ ಅಂದರೆ ಎದುರುಗಡೆಯವರು ಅಕ್ಕಪಕ್ಕದವ್ರನ್ನ ಕಂಡು ಹೇಳ್ತಾರೆ, ಹಂಗೆ ಬರೋಕ್ಕಾಗತ್ತಾ? ಇಲ್ಲ. ಏನಾದರೂ ದಾಖಲೆ ಇರಬೇಕು. ನಿಮ್ಮ ಹೆಸರು ಪಾಣಿ ಇದೆಯಾ, ಅಥವಾ ಬೇರೆ ರೆವಿನ್ಯೂ ರೆಕಾರ್ಡ್ಸಲ್ಲಿ ನಿಮ್ಮ ನೀವಿದ್ದೀರಾ ಅಂತ ಬಂದಿದೆಯಾ, ಅಥವಾ ಯಾವುದೇ ಕೇಸ್ನಲ್ಲಿ ನೀವು ಸ್ವಾಧೀನ ಹೊಂದಿದ್ದೀರಾ ಅಂತ ಬಂದಿದೆಯಾ, ಹೇಳಿದಾರಾ? ಇದು ಮುಖ್ಯ. ಮತ್ತು ಯಾವುದೋ ಮನೆ ಮನೆ ಬ ಇದೇ ಮತ್ತೆ ಮಳಿಗೆ ಥರನೇ ಬಾಡಿಗೆನೆ, ಗೊತ್ತಾಯ್ತಾ? ಈ ಈ ಥರದ ಆತಂಕ. ನಾನು ನಿಮಗೆ ಬಹಳ ಸರಳವಾಗಿ ಅರ್ಥವಾಗುವ ಹಾಗೆ ಹೇಳಬೇಕು ಅಂದರೆ, ಯಾವುದೇ ಆಸ್ತಿಯಲ್ಲಿ ನೀವು ಅನಧಿಕೃತವಾಗಿ ಕುಳಿತಿದ್ರೆ, ಸ್ವಾಧೀನ ಹೊಂದಿದ್ರೆ, ಗೊತ್ತಾಯ್ತಾ, ಅದು ಮಾಲೀಕರಿಗೆ ಗೊತ್ತಿದ್ದು ನಿಮ್ಮ ವಿರುದ್ಧ ಯಾವುದೇ ಕ್ರಮ ತಗೊಳ್ಳದೆ ಹೋದರೆ ಆಗ ನೀವು ಪ್ರತಿಕೂಲ ಸ್ವಾಧೀನವನ್ನು ಕೇಳ್ಬೋದಾಗತ್ತೆ. ಆದರೆ ನೀವು ಅಲ್ಲಿ ಹೋಗಿರೋದಕ್ಕೆ ಯಾವುದೋ ಯಾವುದೋ ಬೇರೆ ರೂಪದ, ಅಂದರೆ ಬಾಡಿಗೆದಾರನಾಗಿ ಹೋಗಿದ್ರೆ, ಅಥವಾ ಭೂ ಮಾಲೀಕರು ನೀವು ಪರ್ಮಿಷನ್ ಕೊಟ್ಟು ಅಲ್ಲಿರಪ್ಪ ಅಂತ ಹೇಳಿದರೆ, ಅಥವಾ ಬೇರೆ ಯಾವುದೇ ಅಗ್ರಿಮೆಂಟ್ ಮಾಡಿಕೊಂಡು, ಈಗ ಅಗ್ರಿಮೆಂಟ್ ಫಾರ್ ಸೇಲ್ ಮಾಡ್ಕೊಂಡಿರ್ತೀರ, ಸ್ವಾಧೀನ ಕೊಟ್ಟಿರ್ತಾರೆ, ಎಷ್ಟೋ ವರ್ಷ ಅಲ್ಲಿರ್ತೀರಪ್ಪ, ಇದು ಯಾವುದು ಅಡ್ವರ್ಸ್ ಪೊಸಿಷನ್ ಕೇಳಕ್ಕೆ ಬರುತ್ತಾ? ಇಲ್ಲ. ನೀವು ಅಲ್ಲಿ ಕೂತಿರೋದು ಯಾವ ಆಧಾರದ ಮೇಲೆ? ಆ ಕ್ರಯ ಒಪ್ಪಂದ ಪತ್ರದ ಮೇಲೆ, ಅಥವಾ ಬಾಡಿಗೆದಾರನಾಗಿ, ಅಥವಾ ಇನ್ಯಾವುದೋ ಒಂದು ಕಾರಣದಿಂದ ಪರ್ಮಿಷನ್ ಕೊಟ್ಟು ಅಲ್ಲಿ ಕೂಡಿಸಿರ್ತಾರೆ, ಇಷ್ಟು ವರ್ಷ ಅಂತ ಅಗ್ರಿಮೆಂಟ್ ಮಾಡ್ಕೊಂಡಿರ್ತೀರ, ಗೊತ್ತಾಯ್ತಾ? ಅಲ್ಲಿ ನೀವು ಅಡ್ವರ್ಸ್ ಪೊಸಿಷನ್ ಕೇಳೋಕ್ಕೆ ಅವಕಾಶ ಇದೆಯಾ? ಇಲ್ಲ. ಎಲ್ಲಿ ಯಾವ ದಾಖಲೆಯೂ ಇಲ್ಲದೆ, ಭೂಮಾಲೀಕರ ಪರ್ಮಿಷನ್ ಕೂಡ ಇಲ್ಲದೆ ನೀವು ಹೋಗಿ ಅನಧಿಕೃತವಾಗಿ ಅವರ ಭೂಮಿಯಲ್ಲಿ, ಅವರ ಆಸ್ತಿಯಲ್ಲಿ, ಯಾವುದೇ ಥರದ ಆಸ್ತಿ ಸ್ವಾಧೀನ ಹೊಂದಿದ್ರೆ, ಅದು ಹನ್ನೆರಡು ವರ್ಷಕ್ಕಿಂತ ಹೆಚ್ಚಿನ ಅವಧಿಯ ಸ್ವಾಧೀನ ಆಗಿದ್ದರೆ, ಕಂಟಿನ್ಯೂಯಸ್ ಆಗಿದ್ದರೆ, ಅವರು ನಿಮ್ಮ ವಿರುದ್ಧ ಬಳಸೋದಕ್ಕೆ ಯಾವುದೇ ಕ್ರಮ ಕೈಗೊಳ್ಳದೆ ಹೋದರೆ, ಗೊತ್ತಾಯ್ತಾ? ಮತ್ತೆ ನೀವು ಸ್ವಾಧೀನದಲ್ಲಿ ಇದ್ದೀರಿ ಅಂತ ತೋರ್ಸಕ್ಕೆ ನಿಮ್ಮ ಹತ್ರ ಯಾವುದೇ ತರಹದ ದಾಖಲೆಗಳು ಇದ್ದ ಪಕ್ಷದಲ್ಲಿ ನೀವು ಪ್ರತಿಕೂಲ ಸ್ವಾಧೀನವನ್ನು ಸಾಬೀತು ಮಾಡಬಹುದು. ಇಲ್ಲದೆ ಹೋದರೆ ಕಷ್ಟ ಆಗುತ್ತೆ. ಆದ್ದರಿಂದ ಮಾಲೀಕರು ಕೂಡ ಒಂದು ಆತಂಕ ಪಡೋ ಅವಶ್ಯಕತೆ ಇಲ್ಲ. ಯಾವುದೋ ಒಂದು ದಾಖಲೆಯ ಆಧಾರದ ಮೇಲೆ ಯಾವುದೋ ಒಬ್ಬ ವ್ಯಕ್ತಿ ನಿಮ್ಮ ಆಸ್ತಿಯಲ್ಲಿ ಬಂದು ಕೂತಿದ್ದಾನೆ ಅನ್ನೋ ಕಾರಣಕ್ಕೆ ಅವನು ಅಡ್ವರ್ಸ್ ಪೊಸಿಷನ್ ಕೇಳಕ್ಕೆ ಬರಲ್ಲ. ಅವನು ಯಾವುದೇ ದಾಖಲೆ ಇಲ್ಲದೆ ಬಂದು ಕೂತಿದ್ರೆ ಮಾತ್ರ ಕೇಳ್ಬೋದು. ಇದು ನಿಮಗೆ ಗೊತ್ತಿರಲಿ. ಯಾರು ಕೇಳ್ತಾ ಇದ್ರೋ ಅವ್ರಿಗೂ ಅಷ್ಟೇ, ನೀವು ಎಷ್ಟೋ ವರ್ಷ ಇದ್ದೀರಿ ಅನ್ನೋ ಕಾರಣಕ್ಕೆ ನಿಮ್ಮ ಹೆಸ್ರಿಗೆ ಮಾಡೋಕ್ಕೆ ಬರಲ್ಲ, ಆಸ್ತಿ ಕೋರ್ಟ್ ಮಾಡಲ್ಲ. ಆದರೆ ನೀವು ಅಲ್ಲಿದ್ದೀರಾ ಅಂತ ತೋರ್ಸೋಕ್ಕೆ ದಾಖಲೆ ಬೇಕು, ಗೊತ್ತಾಯ್ತಾ? ಇಷ್ಟೇ ನಾನು ಹೇಳೋದು. ಮಾಲೀಕರು ನೀವು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಯಾರೋ ಒಬ್ಬರಿಗೆ ನೀವು ಯಾವುದೋ ದಾಖಲೆ ಬರ್ಕೊಟ್ಟು ಅವ್ರು ಬಂದು ಕೂತಿದ್ದಾರೆ ಅಂದರೆ ಅಲ್ಲಿ ಅಡ್ವರ್ಸ್ ಪೊಸಿಷನ್ ಕೇಳೋಕ್ಕೆ ಬರಲ್ಲ, ಗೊತ್ತಾಯ್ತಾ? ಒಂದು. ಇನ್ನೊಂದಂದರೆ, ಯಾರು ತಾವು ಸ್ವಾಧೀನದಲ್ಲಿದ್ದೀರಾ ಯಾವುದೇ ಆಸ್ತಿಲಿ, ನೀವು ಅಲ್ಲಿ ಅಷ್ಟು ವರ್ಷದಿಂದ ಅನಧಿಕೃತವಾಗಿದ್ದೀರಿ, ಯಾವುದೇ ದಾಖಲೆ ಮಾಲೀಕರ ಮಧ್ಯೆ ಇಲ್ಲ ಅಂತಾದಾಗ ಆ ಒಂದು ಸ್ವಾಧೀನವನ್ನು ಸಾಬೀತು ಮಾಡಿಸುವಂಥ ಒಂದು ದಾಖಲೆಗಳು ಬೇಕಾಗತ್ತೆ. ಇಲ್ಲದೆ ಹೋದರೆ ಅಡ್ವರ್ಸ್ ಪೊಸಿಷನ್ನು ಮತ್ತು ಪ್ರತಿಕೂಲ ಸ್ವಾಧೀನ ಪ್ರೂವ್ ಮಾಡ್ತಕ್ಕಂಥದ್ದು ಕಷ್ಟ. ಆದ್ದರಿಂದ ಇಬ್ಬರೂ ಎರಡೂ ಪಾರ್ಟಿಗಳು, ಅಂದರೆ ಮಾಲೀಕರು ಹಾಗೂ ಅಡ್ವರ್ಸ್ ಪೊಸಿಷನ್ ಕೇಳ್ತಕ್ಕಂಥ ವ್ಯಕ್ತಿಗಳು ಇಬ್ಬರೂ ಕೂಡ ಜಾಗರೂಕರಾಗಿರಬೇಕು.
ಯಾವ ಸಂದರ್ಭದಲ್ಲಿ ಅದು ಪ್ರತಿಕೂಲ ಸ್ವಾಧೀನ ಆಗಬಲ್ಲದು, ಯಾವ ಸಂದರ್ಭದಲ್ಲಿ ಅದು ಆಗೋದಿಲ್ಲ, ಯಾವಾಗ ಕೇಳ್ಬೋದು, ಯಾವಾಗ ಕೇಳಕ್ಕೆ ಬರಲ್ಲ, ಯಾವಾಗ ಕೋರ್ಟಿಗೆ ಹೋದರೆ ಪ್ರತಿಕೂಲ ಸ್ವಾಧೀನವನ್ನು ಸಾಬೀತು ಮಾಡ್ಬೋದು, ಯಾವಾಗ ಹೋದರೆ ಸಾಬೀತು ಮಾಡೋಕ್ಕಾಗಲ್ಲ ಅಂತಕ್ಕಂಥದ್ರ ಬಗ್ಗೆ ನನ್ನ ಈ ಮಾತು, ಈ ವಿಡಿಯೋ. ಇಷ್ಟು ಹೇಳಿ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.